ಹುಟ್ಟು ಹೋರಾಟಗಾರ ಸಿ ವಿ ಗೋಪಾಲ್ ಅಣ್ಣನವರ ಸಮಾಜಕ್ಕೆ ಒಂದು ಶಕ್ತಿ ನೀಡುವಂಥ ಕೆಲಸ ಗೋಪಾಲಣ್ಣವ್ರು ಮಾಡ್ತಾ ಇದ್ದಾರೆ.
ಆ ಸಮಾಜ ಅಂತ ಬಂದಾಗ ಮುಂಚೂಣಿಯಲ್ಲಿರ್ತಾರೆ. ಇಲ್ಲಿ ರಾಜಕೀಯ ಏನಿಲ್ಲ.
ಈ ಥರ ಮಗ್ಗಾರಪೇಟೆಯಲ್ಲಿ ಒಂದು ಸಮಸ್ಯೆ ಆಗಿದೆ ಶೇಖರ್, ಸಾಕಷ್ಟು ಬಾರಿ ಆಗಿದೆ.
ಸಮಸ್ಯೆ ಆದಾಗ ಇಲ್ಲಿಂದ ನಾಲ್ಕು ಬಸ್ ಮಾಡ್ಕೊಂಡು ಆ ಸಮಾಜ.
ಅದು ರಾಮ ಗೋಪಾಲಣ್ಣಗೂ ನನಗೆ ಇಬ್ಬರಿಗೆ ಗೊತ್ತು ಪರ್ಸನಲ್ ಆಗಿ. ಇವತ್ತು ನಮ್ಮ ಸಮಾಜದ ಹಿರಿಯ ಮುಖಂಡರು, ಹುಟ್ಟು ಹೋರಾಟಗಾರ ಸಿ ವಿ ಗೋಪಾಲಣ್ಣನವರ ಜಿಲ್ಲಾಧ್ಯಕ್ಷರಾಗಿ ಸುಮಾರು ಒಂದೂವರೆ ವರ್ಷ ತಿಂಗಳಾಯಿತು. ಅವ್ರು ಜಿಲ್ಲಾಧ್ಯಕ್ಷ ಆದ ದಿನನೇ ಅವ್ರಿಗೆ ಫೋನ್ ಮಾಡಿ ಒಂದು ವಿಶ್ ಮಾಡಿದ್ದೆ. ನಾನು ಬರ್ತೀನಣ್ಣ, ಬಂದು ಮನೆಗೆ ಪರ್ಸ್ನಲಾಗಿ ಬಂದು ಒಂದು ವಿಶ್ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಸರಿ ಬಾಪ ನೀನು ನಮ್ಮ ಸಮುದಾಯ ನಮ್ಮ ಹುಡುಗ ಅಂತ ಹೇಳಿದ್ರು. ಅವ್ರನ್ನ ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಅವರ ಏನು ಹೋರಾಟದ ಇದೆ, ಕಿಡಿ ಇದೆ, ಅದು ಕಣ ಕಣದಲ್ಲೂ ಇದೆ. ಆ ಸಮಾಜ ಅಂತ ಬಂದಾಗ ಮುಂಚೂಣಿಯಲ್ಲಿರ್ತಾರೆ. ರಾಮಣ್ಣವರು ಹೇಳಿದ ಹಾಗೆ ಅವರು ಯಾವಾಗಲೂ ಆಗಬೇಕಾಗಿತ್ತು, ಅವರು ಜಿಲ್ಲಾಧ್ಯಕ್ಷರಾಗಿ ಈ ಸಮುದಾಯದ ಒಂದು ಮುಖಂಡತ್ವ ತಗೋಬೇಕಾಗಿತ್ತು. ಕಾರಣಾಂತರಗಳಿಂದ ಡಿಲೇ ಆಗಿದೆ. ಇವತ್ತು ಆ ಸಮಾಜಕ್ಕೆ ಒಂದು ಶಕ್ತಿ ನೀಡುವಂಥ ಕೆಲಸ ಗೋಪಾಲಣ್ಣ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಎಲ್ಲ ರೀತಿಯ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಅವ್ರ ಜೊತೆ ಈ ಸಮುದಾಯದ ಒಬ್ಬ ಸದಸ್ಯನಾಗಿ ಆ ಜಾತಿಯಲ್ಲಿ ಹುಟ್ಟಿರೋದ್ರಿಂದ ಅವ್ರಿಗೆ ಎಲ್ಲ ಶುಭ ಕೋರ್ಲಿಕ್ಕೆ ಇಷ್ಟಪಡ್ತೀನಿ.
ಇತ್ತೀಚೆಗೆ ನೀವು ಸಿ ಪಿ ಎಂ ಸೇರಿದ್ದೀರಾ, ಈ ಮನೆಗೆ ಭೇಟಿ ಮಾಡ್ತಿದ್ದೀರಾ, ಇದ್ರದ ಏನಾದರೂ ಇದೆಯಾ ರಾಜಕೀಯ?
ಇದೇ ಹೊತ್ತಿಗೆ ಮೇಲೆ ಸರ್, ಈಗ ನಾನು ಬಂದಿರೋದು ಸಮಾಜದ ಮು ಸಮಾಜದ ಮುಖಂಡರು ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಸಮಾಜದ ಮುಖಂಡರಿಗೆ ಒಂದು ವಿಶ್ ತಿಳಿಸೋಣ ಅಂತ ಬಂದಿರೋದು. ಇಲ್ಲಿ ರಾಜಕೀಯ ಏನೂ ಇಲ್ಲ, ಅದನ್ನು ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೀನಿ. Thank you.
ಜಿಲ್ಲಾಧ್ಯಕ್ಷರಿಗೆ ಸಮುದಾಯದ ಪರವಾಗಿ ಏನಾದರೂ ಹೇಳ್ಬೇಕಂದ್ರೆ ಏನಾದರೂ ಒಂದು ವಿಚಾರಗಳು.
ಅದೇ ಈಗಾಗಲೇ ಅವ್ರಿಗೇನು ಅವಶ್ಯಕತೆ ಇಲ್ಲ. ಅವ್ರು ಆಲ್ರೆಡಿ ಈ ತಾಲೂಕಲ್ಲಿ, ಈ ಜಿಲ್ಲೆಯಲ್ಲಿ ಅವ್ರದ್ದೇ ಆದ ಒಂದು ನೆಲೆಗಟ್ಟಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಸಮಾಜದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಒಂದು ಕಳೆದ ಒಂದು ಎಂಟತ್ತು ತಿಂಗಳು ಹಿಂದ್ಗಡೆ ಅಂದ್ಕೊಳ್ತೀನಿ, ನನಗೊಂದು ಫೋನ್ ಮಾಡ್ತಾರೆ, ಈ ಥರ ಮಗ್ಗಾರಪೇಟೆಯಲ್ಲಿ ಒಂದು ಸಮಸ್ಯೆ ಆಗಿದೆ ಶೇಖರ್, ನೀವು ಬರಬೇಕಾಗುತ್ತೆ ಅಂತ. ಅಣ್ಣ, ಕಾರಣಾಂತರಗಳಿಂದ ಬರಲಿಕ್ಕಾಗೋದಿಲ್ಲ, ನೀವು ಹೊರಟು ಬನ್ನಿ ಅಂತಂದಾಗ, ಅಂದರೆ ಬಂಗಾರಪೇಟೆಯಲ್ಲಿ ಎಲ್ಲರಿಗೂ ಸಮಸ್ಯೆ ಆದಾಗ ಇಲ್ಲಿಂದ ನಾಲ್ಕು ಬಸ್ ಮಾಡ್ಕೊಂಡು ಹೋಗ್ತಾರೆ ಆ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ಅವತ್ತು ಆಲ್ಮೋಸ್ಟ್.
ಹತ್ತು ಸಾವಿರ ಜನ ಹೋಗಿದ್ರು.
ಹಾಗಾಗಿ ಸಮಾಜದ ಮುಖ ಸಮಾಜದ ಒಂದು ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸೋದ್ರಲ್ಲಿ ಏಕಮೇವ ವ್ಯಕ್ತಿ ಅಂತ ಹೇಳ್ಬೋದು ಈ ಇದರಲ್ಲಿ. ಹಾಗೆ ರಾಮಣ್ಣವ್ರು ಹೇಳ್ದಂಗೆ ಅವ್ರಿಗೆ ಅಧಿಕಾರ ಅನ್ನೋದು ಯಾವಾಗಲೂ ಅವ್ರ ಕಾಲಿಗೆ ಬ ಅವ್ರ ಮನೆ ಬಾಗಿಲಿಗೆ ಬರಬೇಕಾಗಿತ್ತು. ಕಾರಣಗಳ ಕೂದಲೇ ಅಂತರಗಳಿಂದ ಅದು ತಪ್ತಾ ಬಂತು. ನಮ್ಮೂರುಗಳಿಂದನೇ ಇರ್ಬೋದು, ಬೇರೆಯವರಿಂದನೇ ಇರ್ಬೋದು, ಸಾಕಷ್ಟು ಬಾರಿ ಆಗಿದೆ. ಅದು ರಾಮ ಗೋಪಾಲಣ್ಣಗೂ ನನಗಿಬ್ಬರಿಗೆ ಗೊತ್ತು ಪರ್ಸ್ನಲ್ಲಾಗಿ ಏನೇನಾಯಿತು ಹೆಂಗೆ ಅಂತ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಅಧಿಕಾರ ಸಿಗಲಿ, ಯಾವ ಮಟ್ಟಕ್ಕೆ ಹೋದ್ರೂ ಅವ್ರ ಹಿಂದ್ಗಡೆ ನಾವು ಇರ್ತೀವಿ ಬೆಂಬಲವಾಗಿ. ಅದೇ ಪಾರ್ಟಿ ಇನ್ನೊಂದು ಪ ಮತ್ತೊಂದಲ್ಲ. ಗೋಪಾಲಣ್ಣ ಹಿರಿಯರು, ನಮ್ಮ ಸೋದರರು, ಸೋದರ ಸಮಾನರಾಗಿದ್ದಾರೆ. ಹಾಗಾಗಿ ಅವ್ರಿಗೆ ನನ್ನ ಎಲ್ಲ ಬೆಂಬಲ ಅವ್ರಿಗಿರುತ್ತೆ ಅಂತ ಹೇಳಕ್ಕೆ ಇಷ್ಟ. Thank you.